ಇವತ್ತಿನ ದಿವಸ ಜೂನ್ 5ನೇ ತಾರೀಕು ವಿಶ್ವ ಪರಿಸರ ದಿನದಂದು ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಮರ ಬೆಳೆಸಿ ನಾಡು ಉಳಿಸಿ ಅನ್ನುವಂಥ ಘೋಷವಾಕ್ಯದೊಂದಿಗೆ ಪೂಜ್ಯ ಭಂತೇಜಿ ನೋಪಲ್ ಅವರ ಸಾನ್ನಿಧ್ಯದಲ್ಲಿ ಈ ಮರಗಳನ್ನು ನೆಟ್ಟಿ ನಮ್ಮ ಪರಿಸರವನ್ನು ಸ್ವಚ್ಛ, ಸುಂದರ, ಹಸಿರುಮಯವಾಗಿ ಇಟ್ಟುಕೊಳ್ಳುವಂಥ ಒಂದು ಸಣ್ಣ ಪ್ರಯತ್ನ. ಇದರಿಂದ ಏನಪ್ಪ ಅಂತಂದ್ರೆ ಯಾವುದೇ ಪರಿಸರ ಹಾನಿ ಆಗಲ್ಲ. ಏನಪ್ಪ ಅಂತಂದ್ರೆ ಪರಿಸರವನ್ನು ರಕ್ಷಣೆ ಮಾಡುವಂಥದ್ದು, ನಮಗೆ ಒಳ್ಳೆ ಜೀವನ ಬದುಕಲಿಕ್ಕೆ, ಮತ್ತೇನಪ್ಪ ಅಂತಂದರೆ ನಮಗೆ ಸ್ವಚ್ಛವಾದ ಉಸಿರಾಡಲಿಕ್ಕೆ ಗಾಳಿ, ಶುದ್ಧ ಗಾಳಿ ಸಿಗಬೇಕಂತಂದ್ರೆ ನಾವು ಮರಗಳನ್ನು ಬೆಳೆಸಬೇಕು. ಅದೇ ರೀತಿ ನಮ್ಮ ಜಿಲ್ಲೆಯ, ನಮ್ಮ ತಾಲೂಕಿನ ಪರಿಸರ ಸಚಿವರಾದಂಥ ಈಶ್ವರ್ ಖಂಡ್ರೆ ಅವರ ಆಸೆ ಕೂಡ ಏನಪ್ಪ ಅಂತಂದ್ರೆ ಲಕ್ಷ ವೃಕ್ಷ ಬೆಳೆಸ್ಬೇಕಂತ ಹೇಳಿದ. ಅವ್ರದ್ದೊಂದು ಆಸೆ ಪ್ರಕಾರ ಏನಪ್ಪ ಅಂದ್ರೆ ಇವತ್ತು ನಾವು ಸಸಿ ನೆಡುವಂಥ ಕಾರ್ಯಕ್ರಮ ಈ ಸಂದರ್ಭದಲ್ಲಿ ಹಮ್ಮಿಕೊಂಡಿದ್ದೆವು. ಆ ಸಂಬಂಧ ನಮ್ಗೆ ಎಲ್ಲ ನಮ್ಮ ಪದಾಧಿಕಾರಿಗಳು ಬಂದಿದ್ದಕ್ಕಾಗಿ ಹಾಗೂ ಪೂಜ್ಯ ಭಂತೇಜಿಯವರು ನಮಗೆ ಸಮಯ ಕೊಟ್ಟಿದ್ದಕ್ಕೆ ಅವ್ರಿಗೆ ತುಂಬ ತುಂಬ ಧನ್ಯವಾದಗಳನ್ನು ತಿಳಿಸ್ತೇನೆ.